ಯಾಕಂತ ಹೇಳಿದ್ರೆ ನಾನು ಯಾಕೆ ನಿಮ್ಮಲ್ಲಿ ಆ ಪ್ರಶ್ನೆ ಕೇಳಿದೆ ಅಂತ ಹೇಳಿದ್ರೆ ಇವತ್ತು ದೊಡ್ಡ ಪ್ರಕರಣ ಪುತ್ತೂರಿನಲ್ಲಿ ಮೊನ್ನೆ ಒಂದು ವೆಬ್ಸೈಟ್ ನೋಡಿ ವೆಬ್ಸೈಟ್ ನ್ಯೂಸ್ ಲವ್ ಸೆಕ್ಸ್ ದೋಕಾ ಪ್ರಕರಣ ಅಂತ ಲವ್ ಸೆಕ್ಸ್ ದೋಕಾ ಪ್ರಕರಣ ಅಲ್ಲ ಲವ್ ಅತ್ಯಾಚಾರ ದೋಕಾ ಪ್ರಕರಣ ಇವತ್ತು ಪುಲ್ ಇದೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಅದೊಂದು ದೊಡ್ಡ ವಿಷಯ ನಮ್ಮ ಸಮಾಜ ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಯಾರು ಕೂಡ ಮಾತಾಡ್ತಾ ಇಲ್ಲ ಇಲ್ಲಿ ನಮ್ದು ಪ್ರಶ್ನೆ ಒಂದು ಹೆಣ್ಣಿಗೆ ಆ ಆದಾಗ ನಮ್ಮ ಸಮಾಜ ಯಾಕೆ ಮಾತಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾತಾಡ್ಬೇಕಲ್ಲ ನಾವು ಇವತ್ತು ಮಾತಾಡುವಂಥದ್ದು ರಾಜಕೀಯವಾಗಿ ಅಲ್ಲ ನಮ್ಮೊನ್ನೆ ಏನೇ ಕಾಯ್ತಾ ಇದ್ದೆವು ಯಾಕಂದ್ರೆ ಇನ್ನೊಂದು ಪ್ರಕರಣದಲ್ಲಿ ಏನಾದ್ರು ವಿಚಾರಕ್ಕೆ ಆಗ್ತದೆ ಅಂತ ಹೇಳಿ ಒಂದೂವರೆ ತಿಂಗಳ ಹಿಂದೆ ನಡೆದಂತ ಪ್ರಕರಣ ಜಿಲ್ಲೆಯ ಬಿಜೆಪಿಯ ನಮ್ಮ ಪುತ್ತೂರಿನ ಬಿಜೆಪಿಯ ಮುಖಂಡ ನಗರಸಭಾ ಸದಸ್ಯರಾಗಿರುವಂತ ಪಿ ಜಿ ಜಗನ್ಯಾಸ್ನವರ ಮಗ ಅತ್ಯಾಚಾರ ಲವ್ ಮಾಡಿ ಅತ್ಯಾಚಾರ ಮಾಡಿ ಇವತ್ತು ಮದುವೆ ನಂಬಿಸಿ ಇವತ್ತು ಮೋಸ ಮಾಡಿದಂತ ಈ ಪ್ರಕರಣವನ್ನ ಇವತ್ತು ನಾಗರಿಕ ಸಮಾಜ ಯಾಕೆ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಹೇಳುವಂಥದ್ದು ನಾವು ಯಾಕೆ ಮಾತಾಡಿಲ್ಲ ಅಂತ ಹೇಳಿದ್ರೆ ಯಾರಾದರೂ ಅದರ ಬಗ್ಗೆ ಮಾತಾಡ್ತಾರೆ ಇವತ್ತು ಸಮಾಜದ ಯಾವ್ದಾದ್ರು ಮುಖಂಡರು ಮಾತಾಡ್ತಾರೆ ರಾಜಕೀಯ ನಾಯಕರು ಮಾತಾಡ್ತಾರೆ ಅಂತ ಹೇಳಿ ಕಾದು ಕೂಳಿತುಕೊಂಡಿದ್ದೇವೆ ಒಂದು ಕಡೆಯಿಂದ ಒಂದೂವರೆ ತಿಂಗಳ ಹಿಂದೆ ಈ ಪ್ರಕರಣ ಬೆಳಕಿಗೆ ಬಂತು ಬೆಳಕಿಗೆ ಬಂದಾಗ ಏನು ರಾಜಿ ಪಂಚಾಯತಿಗೆ ಮಾಡಿ ಮದುವೆ ಮಾಡಿಸ್ತಾರೆ ಅಂತ ಹೇಳುವಂತ ವಿಚಾರ ಬಂತು ಹಾಗೆ ಒಂದು ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಯ್ತು ಒಂದು ಹುಡುಗಿಗೆ ಆದ್ರೂ ಕೂಡ ನ್ಯಾಯ ಸಿಕ್ಕದಲ್ವ ಅಂತ ಹೇಳಿ ಆನಂದ್ರೆ ಮೊನ್ನೆ ದಿನಗಳಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಮದುವೆ ಮಾಡ್ತದೆ ಅಂತ ಒತ್ತಿ ಒತ್ತಿಗೆ ಕೊಟ್ಟು ಈಗ ಮದುವೆ ಆಗುದಿಲ್ಲ ಅಂತ ಹೇಳಿ ಇವತ್ತು ಏನು ಅತ್ಯಾಚಾರ ಮಾಡಿದಾನೆ ಅವ ಎಸ್ಕೇಪ್ ಆದಂತ ಪ್ರಕರಣ ಇವತ್ತು ಬೆಳಕಿಗೆ ಬಂದಿದೆ ಇವತ್ತು ಒಂದು ಪ್ರಾಣಿಗಳಿಗೆ ಅನ್ಯ ಆದಾಗ ಪ್ರಾಣಿ ಸಂಘ ಇದೆ ಅಲ್ವಾ ಆದ್ರೆ ಒಂದು ಮನುಷ್ಯರಿಗೆ ಒಂದು ಮಹಿಳೆಯರಿಗೆ ಅನ್ಯ ಆದಾಗ ಯಾರು ವಾತಾವರಣ ಇಲ್ಲ ಅಂತ ಹೇಳಿದ್ರೆ ರಾಜಕೀಯ ನಾಯಕರಿಗಳಿಗೆ ಜವಾಬ್ದಾರಿ ಇದೆ ಸಮಾಜದಲ್ಲಿರುವಂತಹ ಹಲವಾರು ಮುಖಂಡರುಗಳಿಗೆ ಜವಾಬ್ದಾರಿ ಇದೆ ಎಲ್ಲರಿಗೂ ಜವಾಬ್ದಾರಿ ಇದೆ ಯಾರು ಮಾತಾಡ್ತಾ ಇಲ್ಲ ಇಷ್ಟು ದೊಡ್ಡ ಒಂದು ಪ್ರಕರಣವನ್ನ ನಾನು ಅದಕ್ಕೆ ನಿಮ್ಮಲ್ಲಿ ಪ್ರಶ್ನೆ ಕೇಳಿದ್ದು ಈಗ ದೊಡ್ಡ ಪ್ರಕರಣ ಯಾವುದು ಅಂತೇಳಿ ಇಷ್ಟು ದೊಡ್ಡ ಪ್ರಕರಣವನ್ನ ಏನು ಅಲ್ಲ ಅಂತ ಹೇಳುವಂತ ರೀತಿಯಲ್ಲಿ ಇವತ್ತು ವರ್ತನೆ ಆಗ್ತಾ ಇದೆ ಅಂತ ಮಾಡಿಸುವಂತ ಒಂದು ಪ್ರಯತ್ನ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಸರಿ ಅನ್ನೋ ಪ್ರಶ್ನೆ ನೋಡಿ ಪುತ್ತೂರಲ್ಲಿ ನೀವು ಹಲವಾರು ಪ್ರಕರಣಗಳು ಆಗಿದೆ ಇವತ್ತು ಪುತ್ತೂರ ನಾಗರಿಕರಿಯಾಗಿ ಯಾರು ಮಹಿಳೆಯರಿಗೆ ಯಾರಿಗೆ ಅನ್ಯ ಆದಾಗ ನಾವು ಎಲ್ಲರೂ ಒಟ್ಟುಗೂಡಿ ಅದನ್ನ ಅದರ ವಿರುದ್ಧ ದನಿ ಎತ್ವ ಅಂತದ್ದು ನಾಗರಿಕ ಸಮಾಜದ ಕರ್ತವ್ಯ ಆಯ್ತು ರಾಜಕೀಯ ಪಕ್ಷವಾಗಿ ತಿಳ್ಕೊಳ್ಳುವ ಇವತ್ತು ಮೊನ್ನೆ ಇತ್ತೀಚೆ ಇತ್ತೀಚೆ ಒಂದು ಎರಡು ತಿಂಗಳ ಹಿಂದೆ ಡಾಕ್ಟರ್ ಆಶಾ ಪುತ್ತೂರಾಯರಿಗೆ ಯಾರೋ ಒಂದು ನಿಂದನೆ ಮಾಡಿದೆ ಅಂತ ಹೇಳಿದ ಕಾರಣಕ್ಕಾಗಿ ಇವತ್ತು ಪೊಲೀಸ್ ಸ್ಟೇಷನ್ ಗೆ ಮುತ್ತಿಗೆ ಆಗುವಂತದ್ದು ಪ್ರತಿಭಟನೆ ಮಾಡುವಂತದ್ದು ರಸ್ತೆ ತಡೆ ಮಾಡುವಂತದ್ದು ಯಾವತ್ತು ಕೆಲವು ಸಂಘಟನೆ ಮಾಡಿದೆ ಅದರಲ್ಲಿ ಗುತ್ತಿಲ್ಲ ಪರಿವಾರದವ್ರು ಯಾಕೆ ಒಂದು ಹಿಂದೂ ಅದು ಹಿಂದೂ ಮಹಿಳೆಗೆ ನಾನು ಹಿಂದೂ ಹೇಳುತ್ತ ನನ್ನ ಸಹೋದರಿ ಅಂತ ಹೇಳುವಂಥದ್ದು ಒಬ್ಬ ಮಾನವೀಯತೆ ಇರುವಂತಹ ಮನುಷ್ಯನಿಗೆ ಜಾತಿ ಇರುವುದಿಲ್ಲ ಮಾನವತೆ ಇರುವಂತ ಮನುಷ್ಯನಿಗೆ ಅಲ್ಲಿ ಅನ್ಯಾಯ ಮಾತ್ರ ಕಾಣ್ತದೆ ಮಾನವತೆ ಇರುವಂತಹ ಮನುಷ್ಯನಿಗೆ ಅವನಿಗೆ ಎರಡೂ ಜಾತಿ ಒಂದು ಹೆಣ್ಣು ಮತ್ತೊಂದು ಗಂಡು ಮಾತ್ರ ಒಂದು ಅನ್ಯಾಯ ಆದಾಗ ಇವ್ರು ಮಾತಾಡಿದವರು ಎಂತ ರಾಜ್ಯಕ್ಕೆ ಅವರು ಎಂಥ ಮುಖಂಡರು ನಾನು ಕೇಳುವಂತದ್ದು ಇವ್ರ ಪ್ರಶ್ನೆ ಬಂದು ನಾ ಪ್ರಗೋಷ್ಠಿ ಮಾಡುವಂತ ನನ್ನ ತುಂಬಾ ಒತ್ತಡ ಇತ್ತು ಮಾತಾಡೋದು ಮಾತಾಡ್ಬೇಕು ಅಂತ ಹೇಳಿ ಅದರಲ್ಲಿ ಕೆಲವರು ಪ್ರಶ್ನೆ ಬಂದು ನೀವೊಂದು ಮುಸಲ್ಮಾನರಾಗಿ ಮಾತಾಡೋದು ಬೇಡ ಮುಸಲ್ಮಾನ ಆಗಲಿ ಹಿಂದೂಗಳಾಗ್ಲಿ ಯಾರಾಗಲಿ ಒಬ್ಬ ಸಮಾಜದ ನಾಗರಿಕನಾಗಿ ಮಾತಾಡುವಂತ ತಮ್ಮ ಆದ್ಯ ಕರ್ತವ್ಯ ಅಂತ ಹೇಳುವ ವಿಷಯದಲ್ಲಿ ಇವತ್ತು ಮಾತಾಡ್ತಾ ಇದ್ದೇನೆ ಇವತ್ತೊಂದು ಆಶಾಪುತ್ರ ಒಬ್ಬ ಅಧಿಕಾರಿಗಳಿಗೆ ಅದಕ್ಕೆ ಸದ್ಯ ತಪ್ಪು ತೊಂದರೆ ಆದರೆ ಮಾತಾಡುವಂತ ಪ್ರತಿಭಟನೆ ಮಾಡುವಂತ ಇವತ್ತು ಸಂಘಟನೆಗಳು ಇವತ್ತು ಮುಂದೆಗೆ ಬಂದು ಅದೊಂದು ದೊಡ್ಡ ಇಶ್ಯೂ ಮಾಡುವಂತ ಸಂಘಟನೆಗಳು ಒಂದು ಮಹಿಳೆಗೆ ತೊಂದರೆ ಆದಾಗ ಒಂದು ಹೆಣ್ಣು ಮಗಳಿಗೆ ತೊಂದರೆ ಆದಾಗ ಇವತ್ತು ಸುಮ್ಮನೆ ಕೂತಿದ್ದಾರೆ ಎಲ್ಲಿ ಅಡಿಗೆ ಕೂತಿದ್ದಾರೆ ಕುತ್ತಿಲ್ಲ ಆಗ್ಲಿ ಭಜ ಶ್ರೀಕೃಷ್ಣ ಯಾರು ಮುರು ವಿಶ್ವಾಸ ತನಕ ಬೇರೆ ಬೇರೆ ಸಂಘಟನೆ ಎಲ್ಲಿ ಕೂತಿದ್ದಾರೆ ಅಡಿಗೆ ಕೂತಿದ್ದಾರೆ ಇವರು ಇವರು ಬಟ್ಟಬೇಕಲ್ಲ ಅನ್ಯ ಭೂಮಿ ಅವರು ಯಾರಾದ್ರೂ ಮಾಡಿದ್ರೆ ಮಾತ್ರ ಇವರಿಗೆ ಕಾಲ ಇದು ಒಂದೇ ಕೋಮಿನಲ್ಲಿ ಹಿಂದೂ ಸಮಾಜದಲ್ಲಿ ಯಾರಾದ್ರೂ ಅನ್ಯ ಇವತ್ತ ಇವರ ನಿಯಮ ಇವರ ಸಿದ್ಧಾಂತ ಅದ ಹಾಗೆ ಒಂದು ಕಾಲೇಜು ಬೇಡ ಇವರಿಗೆ ಇವತ್ತು ಯಾರು ನಾನು ಮಾಧ್ಯಮದಲ್ಲಿ ನೋಡಿದ್ದೇನೆ ಬಿಜೆಪಿ ಮಾಡಿದ್ದೇನೆ ಮಾಧ್ಯಮ ನೋಡ್ತಾ ನಾನು ಇವತ್ತು ಜಯ ಕೃಷ್ಣ ರಾವ್ ತಂದೆ ಇಲ್ವಾ ಿಲ್ಲ ಅವ ನಗರಸಭಾ ಸದಸ್ಯ ಅಲ್ವಾ ಪುತ್ತೂರಿನ ಮಂಡಲ ಬಿಜೆಪಿ ಅಧ್ಯಕ್ಷ ಆಗಿದ್ದವಲ್ಲ ಯಾಕೆ ಅವರನ್ನ ಹೆಸರನ್ನ ಹಾಕಿ ನಾನು ಚಾನೆಲ್ ನೋಡಿದೆ ಒಟ್ಟಾರೆ ಎಲ್ಲ ಸಮಾಜ ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡ್ತಾ ಇದ್ದ ಆರೋಪ ಯಾಕೆ ಮಾಡಬೇಕು ಅಂತ ಹೇಳುವಂತ ಅನ್ಯ ಬಾಂಬೆಯ ಮಾತ್ರ ನಮಗೆ ಹೆಣ್ಣಿಗೆ ತೊಂದರೆ ಆದ್ರೆ ಮಾತೆ ಇತರರು ಮಾಡಿದ ಮಾತ್ರ ಕೇಳುವಂಥದ್ದು ಬೇಟೆ ಇದು ಬುದ್ಧಿ ನಡೆಯುವಂಥದ್ದು ಎಲ್ಲಿದ್ದಾರೆ ಇವರು ಮಾತಾಡ್ಬೇಕಾದ್ರು ಬನ್ನಿ ಈಗ ಡಿಡಿ ಜಗನ್ಯಾಸ ಫಿಫ್ಟಿ ಬಿಜೆಪಿ ಫಿಫ್ಟಿ ಪುತ್ತಿಲ ಪರಿವಾರ ಈಗ ಪುತ್ತಿಲ ಪರಿವಾರ ಅಂತ ನಾನು ಕೇಳುವಂಥದ್ದು ಇಲ್ಲಿ ಏನಾದ್ರೂ ಕೂಡ ಓಡವರಿಗೆ ಬಂದು ಪ್ರತಿಭಟನೆಯಲ್ಲಿ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕುವಂತದಾಗ್ಲಿ ಎಲ್ಲ ಮಾಡುವಂತ ಗುತ್ತಿಲ ಪರಿವಾರ ಬಿಜೆಪಿಗೆ ಜಾಸ್ತಿ ಸ್ಟ್ರಾಂಗ್ ಆಗಿ ಮಾಡುವಂತದ್ದು ಇವತ್ತೇ ಗುತ್ತಿಲ ಪರಿವಾರ ಅನ್ನೋ ಕುಂಬರ್ ಗುತ್ತಿಲ ಮಾಡ್ತಾ ಇಲ್ಲ ಜಾಸ್ತಿ ತನ್ನ ಕಾರ್ಯಕರ್ತ ತನ್ನ ಬೆಂಬಲಿಗಂತ ಹೇಳಿ ಸುಮ್ಮನೆ ಬಗ್ಗಿದಾರ ಆ ಹೆಣ್ಣು ಕೂಡ ಹಿಂದೂ ಅಲ್ವಾ ಆ ಹೆಣ್ಣಿಗೆ ನ್ಯಾಯ ಕೊಡ್ಬಾಡುವ ಇವತ್ತ ಆ ಹೆಣ್ಣಿಗೆ ಹೆಗೆ ಆಗಿದೆ ಆ ಮಗುವಿಗೆ ಯಾರು ಜವಾಬ್ದಾರಿ ಆ ಮಗುವಿನ ಆ ಸ್ಥಿತಿ ಏನು ಆ ಹೆಣ್ಣಿನ ಪರಿಸ್ಥಿತಿ ಏನು ಇವರೆಲ್ಲ ನಾಳೆ ಚುನಾವಣೆ ನಿಂತು ಜನಪ್ರತಿನಿಧಿ ಆಗುವರು ಇವರೆಲ್ಲ ಜನಪ್ರತಿನಿಧಿಗಳಾದ್ರೆ ಹೇಗೆ ಆಗ್ಬಹುದು ಈ ನಾಗರಿಕ ಸಮಾಜ ಯಾವ ತರ ತಿಳ್ಕೊಬೇಕು ಅವರನ್ನ ಆದರೆ ಹಿಂದೂಗಳಿಗೆ ಹಿಂದೂಗಳು ಅನ್ಯಾಯ ಮಾಡಿದಾಗ ಮಾತಾಡಲಿಲ್ಲ ಅದರ ಬಗ್ಗೆ ಮಾತಾಡಲಿಕ್ಕೆ ಇಲ್ಲ ಅದನ್ನು ಮುಚ್ಚಿ ಹಾಕುವಂತ ಸಿದ್ಧಾಂತ ಇವ್ರದ್ದು ಇವತ್ತು ಯಾರಾದ್ರೂ ಕಾಂಗ್ರೆಸ್ ಅವರು ಮಾತಾಡೋಣ ಏನಾಗ್ತಿತ್ತು ಪುತ್ತೂರಲ್ಲಿ ಸುಬ್ರಹ ಕುಕಿದ್ರು ಇವರು ಬೆಂಕಿ ಹಾಕಿದ್ರು ಒಂದೇ ಪುತ್ತಿದೆ ಆಚಾಪುತ್ರೀ ನಿಂದನೆ ಮಾಡಿ ದೊಡ್ಡ ಆರೋಪ ಅಪರಾಧವ ಇವತ್ತು ಒಂದು ಹೆಣ್ಣಿಗೆ ಅತ್ಯಾಚಾರ ಮಾಡಿ ಗರ್ಭವತಿ ಮಾಡಿ ಅವರು ಮಗುವಾಗುವ ರೀತಿಯಲ್ಲಿ ಮಾಡಿ ಮೋಸ ಮಾಡೋದು ದೊಡ್ಡ ಇದು ಪ್ರಶ್ನೆ ಮಾಡಬೇಕೆ ಬರೋ ಸಮಾಜ ನಾನು ಕಾಂಗ್ರೆಸ್ ನಾಯಕನಾಗಿ ಮಾತಾ ನಾನು ಮಾನವೀಯತೆ ದೃಷ್ಟಿಯಿಂದ ಮಾತಾಡ್ತೇನೆ ನಾನು ಮೊನ್ನಿಂದ ಕಾಯ್ತಾ ಇದ್ದೇವೆ ಇದರಲ್ಲಿ ಯಾರು ಪ್ರಶ್ನೆ ಮಾಡ್ತಾರೆ ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿ ಯಾರು ಮಾಡಲಿಲ್ಲ ಅಂತ ಹೇಳುವಾಗ ನನಗೆ ಹಿಂದೂ ಸಮಾಜದವರೇ ನನಗೆ ಉತ್ತರ ಹಾಕಿದ್ದು ಫೋನ್ ಮಾಡಿ ನೀವು ಮಾತಾಡಬೇಕು ಅಂತ ಹೇಳಿ ಅಣ್ಣ ಆಗ್ತಾ ಇದೆ ಹೇಳಿ ಇವತ್ತು ಮಾತಾಡಲಿಕ್ಕೆ ಬಂದಿದೆ ನಾನು ಇದು ಸರಿ ಅಂತ ಕೇಳುವಂಥದ್ದು ಇದು ಪಂಚಾಯತಿಗೆ ಮಾರುವಂತ ಪ್ರಯತ್ನ ಆಗಿ ಆಗ್ಲಿ ಪಂಚಾಯತ್ಗೆ ಮಾಡಿ ಮದುವೆ ಮಾಡಿಸ್ಬೇಕಿತ್ತು ಯಾರು ಪಂಚಾಯ್ತಿಗೆ ಮಾಡುದು ನಿನ್ನಿನ ಪರವಾಗಿ ನಿಂತು ಪಂಚಾಯತಿ ಮಾಡಬೇಕು ಪಂಚಾಯತಿಗೆ ಮಾಡಿದವರು ಇವತ್ತು ಹೆಣ್ಣಿನ ಹೆಣ್ಣಿಗೆ ಅನ್ನ ಆದಾಗ ಹೆಸರು ಬಂದು ಮಾತಾಡಬೇಕಿತ್ತು ಇದು ಮಹಿಳಾ ಇವತ್ತು ಕೇರ್ಸಿಕೊಂಡಿರ್ಲಿಲ್ಲ ಅವ್ರನ್ನೆಲ್ಲ ಪಂಚಾಯತಿಗೆ ಮಾಡಿ ಮಹಿಳಾ ಶಾಲೆ ಇರುವಂತದ್ದು ಏನು ಅಂತ ಪಂಚಾಯತಿ ಕಟ್ಟೆ ಮಹಿಳಾ ಠಾಣೆ ಇರುವಂತದ್ದು ಪೊಲೀಸ್ ಠಾಣೆ ಇರುವಂತದ್ದು ಮಹಿಳೆಯರಿಗೆ ನ್ಯಾಯ ಕೊಡುವಂತದ್ದು ಅವರೇ ಮಹಿಳೆಯರಿಗೆ ಆದರೆ ಅದನ್ನ ಮಾಡಬೇಕಾಗಿತ್ತು ಗಂಡಸರ ಪೊಲೀಸ್ ಸ್ಟೇಷನ್ ಮಾಡ ಮಹಿಳಾ ಪೊಲೀಸ್ ಸ್ಟೇಷನ್ ಮಹಿಳೆಯರಿಗೆ ಬರವಾಗಿ ಇರ್ತದೆ ಆ ಮನೋಸ್ಥಿತಿ ಬರವಾಗಿ ಇರ್ತದೆ ಬರುಸೋ ಪ್ರಧಾನ ಸಮಾಜದಲ್ಲಿ ಅದಕ್ಕೆ ಮಹಿಳೆಯರೇ ಪೊಲೀಸ್ ಸ್ಟೇಷನ್ ಮಾಡಿತ್ತು ಇವತ್ತು ಅಲ್ಲಿ ಸುಮ್ಮನೆ ಹೋಗೋದು ರಾಜ್ಯ ಪಂಚಾಯತಿಗೆ ಮಾಡುವಂತದ್ದು ನಾವು ಎಸ್ ಟಿ ಅವರು ಗಮನಕ್ಕೆ ತರ್ತೇವೆ ಇದು ಅಂತ ಕೇಳುವಂಥದ್ದು ಸ್ವಾಮಿ ಪತ್ರಿಕೋಷ್ಠಿ ಮಾಡುವ ಯಾರು ಒತ್ತಡಕ್ಕೆ ಸ್ವಾಮಿ ಕದ್ದು ಮಾಡ್ಲಿಕ್ಕೆ ಮಾತಾಡ್ಬೇಕಲ್ಲ ರಾಜಕೀಯ ಬಿಡಿ ಅದಕ್ಕೆ ಮಣ್ಣಾಗ್ಲಿ ರಾಜಾರೋಚವಾಗಿ ಈ ತರ ಅತ್ಯಾಚಾರ ಮಾಡಿ ಆ ಪಿ ಬಿ ಚಾನೆಲ್ ಹೆಸರು ಕೌನ್ಸಿಲ್ ಮಾರ್ ಬರ್ತಾನೆ ಕೌನ್ಸಿಲ್ ಸಭೆಗೆ ಬಂದು ಮಾತಾಡ್ತಾನೆ ಮಾನ ಮರ್ಯಾದಿಲ್ಲ ಇಲ್ಲಿ ನೀವು ಒಪ್ತೀರಾ ಅಂತ ಹೇಳುವಂತದ್ದು ಅಂತ ಈ ರೀತಿಯ ಕೃತ್ಯ ಮಾಡಿಕೊಂಡು ಸಮಾಜದಲ್ಲಿ ಭಾರಿ ಸೊಬಗನಾಗಿ ತಿರುಗಾಡುವಂತದ್ದು ಹೇಳಿಲ್ಲ ಅಂತ ಹೇಳಿ ಬಿಂಬಿಸುವಂತದ್ದು ಆದರೆ ಇವರ ನಾ ಪ್ರಶ್ನೆ ಕೇಳೋದು ಬಿಜೆಪಿ ಪಂಚಾರಂಘದ ಮಹಿಳಾ ಮೋರ್ಚಾ ದುರ್ಗಾ ವಾಹಿನಿ ಇನ್ನು ಹಲವಾರು ಸಂಘಟನೆ ಇವಲ್ಲ ಇದೆಯಲ್ಲ ಬಿಡಿ ಅವರಿಗೆ ಮನ್ನಾಗ್ಲಿ ಅವರೇ ದುರ್ಗಾ ವಾಹಿನಿ ಅವರ ಮಹಿಳಾ ಮೋರ್ಚಾದವರದ್ದೆಲ್ಲ ಬಿಜೆಪಿ ಅಲ್ಲಿ ಯಾಕೆ ಮಾತಾಡ್ತವ ನಮ್ಮ ಮಹಿಳೆ ಗಾಂಧಿ ಆದಾಗ ನನಗೆ ಯಾರಂತ ಗೊತ್ತಿಲ್ಲ ಆ ಯಾರು ಯಾರಂತ ಗೊತ್ತಿಲ್ಲ ಅವರ ಮನೆ ಎಲ್ಲಿ ಅಂತ ಗೊತ್ತಿಲ್ಲ ಏನು ಗೊತ್ತಿಲ್ಲ ಒಂದು ಮಹಿಳೆ ಮಹಿಳೆ ಅದು ಎಲ್ಲಿ ಯಾರು ಸ್ವಾಮಿ ಈ ಪ್ರಕರಣ ನಡೆದದ್ದು ಜಗನ್ಯಾಸ್ ಅವರ ಮನೆಯಲ್ಲಿ ಕ್ರೈಮ್ ಆದದ್ದು ಮನೆಯಲ್ಲಿ ಎಷ್ಟು ಜನ ಎಷ್ಟು ಊರಿಗೆ ಅತ್ಯಾಚಾರ ಆಗಿರ್ಬೋದು ಅಲ್ಲಿ ತನಿಖೆ ಮಾಡಬೇಕಲ್ಲ ಪೊಲೀಸ್ ಅವರು ಅವರ ಮನೆಯಲ್ಲಿ ಬೇರೆಯವರ ಪಾಪದವ್ರು ಆಗಿದ್ರೆ ಅವರ ಮನೆಯಲ್ಲಿ ಅವರ ತಂದೆಯಲ್ಲದೊಂದು ಪ್ಲೇಸ್ ಸ್ಟೇಷನ್ ಕೂರಿಸುವುದಿಲ್ವಾ ಇವಾಗ ಯಾಕೆ ರಾಜರವರಿಗೆ ತಿರುಗಾಡ್ಲಿಕ್ಕೆ ಬಿಟ್ಟಿದ್ದಾರೆ

ಸ್ವಾಮಿ ಸರ್ಕಾ ಅದನ್ನ ಈಗ ನೋಡಿ ಅಲ್ಲಲ್ಲ ನಾವು ನಿಮ್ಮಲ್ಲಿ ಮಾತಾಡುವಾಗ ನಮ್ಮನ್ನೇ ಪ್ರಶ್ನೆ ಮಾಡ್ತೀರಿ ಕತೆ ಕಷ್ಟ ಆಗಲ್ಲ ನಾವು ಕೇಳ್ತಿರೋದು ಈಗ ಮಾತುಕತೆ ಮಾಡಿದವರು ಯಾರು ಗೊತ್ತಿಲ್ಲ ನನಗೆ ಯಾರೇ ಗೊತ್ತು ಸ್ವಾಮಿ ಅದನ್ನ ಯಾರು ನನಗೆ ಗೊತ್ತಿಲ್ಲ ಸ್ವಾಮಿ ಗೊತ್ತಿದ್ರೆ ನನಗೆ ಯಾರಂತ ಗೊತ್ತಿಲ್ಲ ಿಲ್ಲ ನನ್ ಗೊತ್ತೆ ನಾವು ಮಾತಾಡ್ಲಿಕ್ಕೆ ಯಾರಂತೂ ಹೋಗ್ಲಿ ಸ್ವಾಮಿ ನಾನು ಇವತ್ತು ನಿನ್ನೆ ನನ್ನ ನನಗೆ ಗೊತ್ತಾರೆ ಬಂತ ಕೆಲವರ ಇದು ಕೆಲವು ನೋವು ಹೇಳಿದಾಗ ನಾನ್ ನೇರವಾಗಿ ಮಾಡಿ ನಾನು ಯಾರಲ್ಲಿಗೆ ಹೇಳಲಿಕ್ಕೆ ಅಲ್ಲ ಇಟ್ಟಿರಾ ಸ್ವಾಮಿ ಯಾರಿದ್ದಾರೆ ಯಾರಿದ್ದಾರೆ ಅವ್ರ ಹಿಂದೆ ಹೋಗುದಿಲ್ಲ ನಾವು ಯಾರೇ ಹೋಗ್ತಾರೆ ಯಾರಿದ್ದಾರೆ ಯಾರಿದ್ದಾರೆ ಅಂತ ಹೇಳಿ ಬರೀರಿ ನೀವು ಯಾರಿದ್ದಾರೆ ಅಂತ ಹೇಳಿ ನೀವ್ ಬರೀರಿ ಸ್ವಾಮಿ ನೀವ್ ಮಾಡಿ ಯಾಕೆ ಬರೀಲ್ಲ ನಮ್ಗೆ ಯಾಕೆ ಪ್ರಶ್ನೆ ಕೇಳ್ತೀರಿ ಯಾರ ಬಗ್ಗೆ ಮಾಡಿ ಅಂದ್ರೆ ಬರೀರಿ ಇಲ್ಲಿ ಕೇಳಿ ನನಗೆ ಗೊತ್ತಿಲ್ಲಲ್ಲ ನೀವೆಲ್ಲ ಕೇಳಿದ್ದು ಅವರು ಅಲ್ಲಿ ಇಲ್ಲಿ ಅಂತ ಹೇಳಿ ನೀವು ಬರೀ ಸ್ವಾಮಿ ನೀವ್ ಬರೀರಿ ಯಾರ ಸ್ವಾಮಿ ನಾನು ನನಗೆ ಗೊತ್ತಿಲ್ಲ ರಾಜ ಪಂಚಾಯತಿಗೆ ಆಯ್ತು ಅಂತ ಹೇಳಿ ಬಂತಲ್ಲ ವೆಬ್ ನ್ಯೂಸ್ ಅಲ್ಲಿ ನಾವು ಮಾಧ್ಯಮದಲ್ಲಿ ಮಾಡಿದ್ವಿ ಕಾಂಗ್ರೆಸ್ ಅಮಿತ್ ಪಂಚಾಯತಿಗೆ ಅಂತಲ್ಲ ಅದು ನಾವು ಮಾಧ್ಯಮದ ನೋಡಿ ಮಾತಾಡುದು ಇವತ್ತು ನಾನು ಹೇಳಿದೆಲ್ಲ ಹುಡುಗಿ ಯಾರು ಹೆಣ್ಣು ಯಾರು ಹಿಂದೆ ತಾಯಿ ಯಾರು ತಂದೆ ಯಾರು ಎಲ್ಲಿ ಕೆಲಸ ಮಾಡ್ತಾ ಇರೋದು ಮನೆಯಲ್ಲಿ ನಮಗೆ ಗೊತ್ತಿಲ್ಲ ಮಾಧ್ಯಮದಲ್ಲೂ ನೋಡಿ ಇವತ್ತು ನಾನು ಸರಿಯಾಗುವುದು ಆಗುವುದು ಸರಿಯಾಗಿ ಈ ಬಗ್ಗೆ ಧ್ವನಿ ಅಂತ ಅಂತೇಳಿ ಆದ್ರೂ ಇದನ್ನು ನೋಡಿ ನೋಡಿ ಇವತ್ತು ನನಗೆ ಏನಾಯ್ತು ಅಂತ ಹೇಳಿದ್ರೆ ನಮಗೆ ಕೆಲವಲ್ಲ ನಾನು ಇದ್ದೆ ಸುಮ್ಮನೆ ನೋಡ ನೋಡ ಯಾರು ಮಾತಾಡ್ತಾರ ಅಂತ ಹೇಳಿ ಯಾರು ಮಾತಾಡುದಿಲ್ಲ ಅಂತ ಹೇಳಿದ್ರೆ ಸ್ವಾಮಿ ನನಗೆ ಒತ್ತಡ ಆಗ್ಬೇಕು ಜನ್ಮದಲ್ಲಿ ಯಾರಿಲ್ಲ ಬಿಡಿ ನಮ್ ಕೆಲ ಸಮಾಜದ ಕೆಲವು ಜನರು ಹೇಳ್ತಾ ಇದ್ದರು ನೀವು ಮಾತಾಡಿ ನೀವು ನೇರವಾಗಿ ಮಾತಾಡುವಾಗ ಅನ್ಯ ಆಗ್ತದೆ ಅನ್ಯ ಆಗ್ತದೆ ಅಂತ ಹೇಳಿ ಗೊತ್ತಿಲ್ಲ ಯಾರು ಅಲ್ಲ ಯಾರು ಬರುದು ಯಾರು ನೀವು ನೇರವಾಗಿ ಕೇಳಿಲ್ಲ ಪ್ರಶ್ನೆ ಇಲ್ಲ ಈಗ ಇಷ್ಟು ದೊಡ್ಡ ಅನ್ಯಾಯದಾಗ ಸುಮ್ಮನೆ ಮನುಷ್ಯರ ನಾನು ಕೇಳುವಂತ ನಿಮ್ಮ ಮನಸ್ಥಿತಿ ಹೋಗ್ತದ ಇವತ್ತು ಎಲ್ಲಿಯಾದ್ರು ಕಾಂಗ್ರೆಸ್ ಮಾಡಿದ್ರೆ ಏನು ಮಾಡ್ತಿದ್ರೆ ಗರು ಎಲ್ಲಿಂದ ರಾಜ್ಯದ ರಾಜ್ಯದಿಂದ ಜಿಲ್ಲೆಯಿಂದ ಬಿಜೆಪಿಯವರು ಸಂಘ ಪರಿವಾರದಲ್ಲೇ ಬರ್ತಿದ್ರು ಹೌದಾ ಅಲ್ಲಿ ಸಂಘ ಪರಿವಾರದ ಮುಖಂಡ ಪ್ರಯತ್ನ ಆ ಮನುಷ್ಯನಿಗೆ ಯಾವ ಯಾವ ಧರ್ಮವನ್ನು ಜಾತಿಯವನ್ನು ನಾಟಿಗೆ ಬಿಟ್ಟು ಬಯಲಿಗೆ ಗೊತ್ತಿದೆ ಇಲ್ಲಿ ಬಂದು ಮಾತಾಡ್ಬೋದಲ್ಲ ಒಂದು ಹೆಣ್ಣಿಗೆ ಅನ್ಯಾಯ ಮಾತಾಡ್ತು ನಾನು ಕೇಳಿ ಒಂದ್ ಹೆಣ್ಣಿಗೆ ಅನ್ಯಾಯ ನೋಡಿ ಅವ್ರು ನಮ್ಮ ಪಾರ್ಟಿಯಾಗಿ ಯಾವ ಗೊತ್ತಿಲ್ಲ ನಾವು ಪಾರ್ಟಿ ನೋಡಿದ್ರೆ ನಾನು ಹೆಣ್ಣಾಗಿ ಮಾತಾಡೋದು ಒಂದು ಹೆಣ್ಣಿಗೆ ಅನ್ಯಾಯಿತು ಉಂಟು ನಾಳೆ ಆ ಹೆಣ್ಣಿನ ಗತಿ ಏನು ಅಂತ ಹೇಳಿ ನಮ್ಮ ಮದುವೆಗೆ ಆ ಗತಿ ಏನು ಅಂದ್ರೆ ಪುತ್ರ ನಡಿಬಾರ್ದು ಯಾವ್ ಮಾಡ್ಬಾರ್ದ್ರಿ ಯಾರು ಮಾಡ್ಬಾರ್ದು ಅಲ್ಲ ಇದೊಂದು ನೋಟಿಸ್ ಪೇಪರ್ ಅಲ್ಲಿ ಆಕಿ ನೀವು ಯಾರು ಅಂತ ಹಾಕಿ ಬಿಡಿಸಬೇಡಿ ಹಾಕಿ ಯಾರು ಬೈ ಬೈ ಮಾಡಿ ಯಾರು ಮಾಡಿ ಹಾಕ್ತಾಯಿದಲ್ಲ ನಿಮಗೆ ನಾನು ಇವರು ಮಾಧ್ಯಮಕ್ಕೆ ಜವಾಬ್ದಾರಿ ಇದೆ ನೀವು ಅತ್ತೆ ಯಾರು ಬರಬೇಡಿ ನೀವು ಹಾಕಿ ನೀವು ಮಾಡಿ ನೀವು ನೋಟಿಸ್ ಬಂದೆ ನೋಡಿ ಅದೇ ಅದೆಲ್ಲ ನೀವು ನೋಟಿಸ್ ಬಂದಾಗೆ ಹಾಕುದಾ ಏನಲ್ಲ ಹಾಕಿದ್ರೆ ಎಲ್ಲ ಗೌರ್ನ್ಸ್ ಬರ್ತದ ಹಾಗೆ ಈ ಪತ್ರಗಳು ಮುಚ್ಚಿಬೇಕಾಗುತ್ತದೆ ಯಾರು ನೋಟಿಸ್ ಇಲ್ಲ ಯಾಕೋ ನೋಟಿಸ್ ಅಂತ ಅವಮಾನ ಮಾಡುವಂತ ಪ್ರಕರಣ ಬರೆದ್ರೆ ಮಾತ್ರ ನೋಟಿಸ್ ಆಗ್ಬಾರ್ದು ಸಮಾಜದಲ್ಲಿ ಬರ್ದಿಲ್ವಾ ಇಷ್ಟೊತ್ತಿಗೆ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಬರ್ದಿಲ್ವಾ ನೀವು ಮಾಡ್ಬೇಕು ಈಗ ಬೇಟಿ ಬಚ್ಚಾವೋ ಬೇಟಿ ಬಚ್ಚವೋ ಎಂತ ಭೇಟಿ ಬಚ್ಚಾ ಬೇಟಿಗೆ ಅನ್ಯಾಯ ಮಾಡುದು ಇವರು ಎಂತ ಘೋಷಣೆ ರೀ ಇಲ್ಲ ಅದರಲ್ಲಿ ಹೇಳ್ಬೇಕು ನಾವು ಎಷ್ಟು ನೋಡಿ ಸರ್ ಆಯ್ತು ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಅವರು ಕೊಟ್ಟು ಮಾಡಿಲ್ಲ ಮಾಡಿಲ್ವಾ ನೀವು ಬಿಜೆಪಿ ಬಿಜೆಪಿಯವರ ಸರ್ಕಾರ ಬಿಜೆಪಿ ಬಂದಿಕ್ಕೆ ಮಾಡಿಲ್ಲ ಮಾಡಿಲ್ವಾ ಯಾರೋ ತಲೆಗೆ ಹಾಕ್ಲಿಕ್ಕೆ ನಾನೀಗ ರಾಜಕೀಯ ನಾಯಕನಾಗಿ ಮಾತಾಡೋದು ನಾವೊಂದು ಸಾಮಾನ್ಯ ಮನಸ್ಸರು ಬಂದು ಇಲ್ಲಿ ಪಕ್ಷದವರಾಗಿರ್ಬೋದು ತಾಳಗೆ ಹಾಕ್ಲಿಕ್ಕೆ ಆಗುದಿಲ್ಲ ಎಂತ ತಡೆಗೆ ಹಾಕುದು ಅಲ್ಲಿ ಮಗು ಇಲ್ವ ಅಲ್ಲಿ ತಲೆ ಆಗ್ಲಿಕ್ಕೆ ಇಷ್ಟು ದೊಡ್ಡ ಮೋಸ ನೋಡಿ ಪುತ್ತಲ್ಲಿ ಒಪ್ಪಿಸಿ ಇಪ್ಪತ್ತೊಂದು ವರ್ಷ ಪ್ರಾಯ ಆಗ್ಲಿ ಆಗ್ಲಿಲ್ಲ ಹುಡುಗನಿಗೆ ಇಪ್ಪತ್ತೊಂದು ಆದಾಗ ಕೂಡಲೇ ಮದುವೆ ಮಾಡಿಸುವಂತಲ್ಲಿ ನನಗೆ ಬಂದ ಮಾಹಿತಿ ಪ್ರಕಾರ ಎಲ್ಲ ನಂತರ ಇಪ್ಪತ್ತೊಂದು ಪ್ರಾಯ ಪೂರ್ತಿ ಆದಾಗ ಎಸ್ಕೇಪ ಹ್ಮ್ ತಪ್ಪೆ ತಂದೆ ಇಲ್ವಾ ಅವ ವಾಸ್ತು ತಜ್ಞ ವಾಸ್ತು ತಜ್ಞ ಅಂತಲ್ಲ ವಾಸ್ತವ್ಯ ತಜ್ಞ ಜಗಜಿತ್ರ ನಾಯಿಂದು ಕರೆಯೋದು ವಾಸ್ತವ್ಯ ತಜ್ಞ ವಾಸ್ತಜ್ಞ ಅಲ್ಲ ಹೆಸ್ತಜ್ಞ ರೀ ತೋರಣಜ್ಞ ಅಂತಲ್ಲಿ ಎಲ್ಲ ಪಾಪ ಅವ್ರು ಆಸ್ಪತ್ರೆಗೆ ದಾಖಲೆ ಆದ್ರು ಯಾಕೆ ಹಾಕಬೇಕಿತ್ತು ಆಸ್ಪತ್ರೆಗೆ ತಮ್ಮ ಮಗನಿಗೆ ಪೊಲೀಸ್ ಹುಡುಕಿದ್ರೆ ಉಂಟು ಕೇಸ್ ಆಗಿದೆ ಆ ತಲೆ ವೇಷಿಯಲ್ಲಿ ಆಸ್ಪತ್ರೆ ದಾಖಲೆ ಆದರೂ ಬರೀತಾರೆ ಆದರೂ ಬರೆಯೋದಿಲ್ಲ ದೊಡ್ಡವಾದ್ರೆ ದೇಶದ ದೊಡ್ಡ ನಾಯಕನಾಗಿ ಅವರನ್ನು ಬಿಂಬಿಸ್ತೀರಲ್ಲ ಮಾಡ್ರೆ ಆ ಮನೆಯಲ್ಲಿ ಎಷ್ಟು ಹಾಗೆ ನಿಮಗೆ ಗೊತ್ತಿರಬಹುದು ನನಗೆ ಗೊತ್ತಿಲ್ಲ ಗೊತ್ತಿದ ಯಾಕೆ ಸಾಧ್ಯ ಗೊತ್ತಿರ್ಬಹುದು ಪೊಲೀಸ್ ತನಿಖೆ ಆಗಿದೆ ಬಾರು ಒಂದು ಹುಡುಗಿಯಲ್ಲಿ ಅತ್ಯಾಚಾರ ಎಷ್ಟು ಜನರ ಅತ್ಯಾಚಾರ ಆಗಿದ್ದಿರ್ಬೋದು ಎಷ್ಟು ಜನರಲ್ಲಿ ಅವಿ ಆಗಿರ್ಬೋದು ಒಂದು ಅನೇಕ ಚಟುವಟಿಕೆ ಒಂದು ಮನೆಯಲ್ಲಿ ಆದ್ರೆ ಪೊಲೀಸರ ಏಜಾಗುವಲ್ವಾ ಆ ಮನೆಯಲ್ಲಿ ಏನಾಗಿ ತನಿಖೆ ಆಗಬೇಕಲ್ಲ ಇದು ಒಂದು ಹುಡುಗಿಯ ಹುಡುಗಿಯ ಹೇಳ್ತಾರ ಅಂತ ಹೇಳಿ ಲವ್ ಮಾಡಿದ್ರೆ ಮದುವೆ ಆಗ್ತಾನೆ ಇದೆ ಲವ್ ಮಾಡಿ ಲವ್ ಮಾಡ್ತಿದ್ರೆ ನಿಜ ನಿಜವಾಗಿ ಲವ್ ಮಾಡಿದ್ರೆ ಮದುವೆ ಆಗ್ಬಿದ್ದ ಇದು ಲವ್ ಇದು ಅತ್ಯಾಚಾರ ಹುಡುಗಿಯರನ್ನ ಆ ಎಂತ ವಶ ಮಾಡಿಸಿಕೊಂಡು ಅತ್ಯಾಚಾರ ಮಾಡುವಂತದ್ದು ಲೋಪ ಮದ್ವೆ ಆಗ್ತದೆ ರೀ ಅದು ಗೊತ್ತಿಲ್ಲ ವೈಫಲ್ಯ ಪೊಲೀಸ್ ವೈಫಲ್ಯ ಅದನ್ನೇ ಗಮನಕ್ಕೆ ತರ್ತವೆ ಯಾರು ಪಂಚಾಯತ್ ಕಟ್ಟ ಅಲ್ಲ ಅದು ಮಹಿಳಾ ಪೊಲೀಸ್ ಸ್ಟೇಷನ್ ಪಂಚಾಯತ್ ಕಟ್ಟಿ ಅದು ಬೇರೆ ಎಲ್ಲ ವಿಷಯಕ್ಕೆ ಬಿಡಿ ಒಂದು ಮಹಿಳೆಗೆ ಅನ್ಯಾಯಿಡ ಮಾರ್ರೆ ಮಹಿಳಾ ಪೊಲೀಸಲ್ಲ ಸುಮ್ನೆ ಗೊತ್ತಿದ್ದಾರೆ ಪಂಚಾಯತಿ ಮಾಡ್ತಾ ಇದ್ದಿದ್ರೆ ಮತ್ತೆ ಇಪ್ಪತ್ತೊಂದು ವರ್ಷ ಹದ್ನೈದು ವರ್ಷದವನಿಗೆ ಹತ್ತೊಂಬತ್ತು ವರ್ಷದವನಿಗೆ ಇಪ್ಪತ್ತು ವರ್ಷದವನಿಗೆ ಎಸು ಹಿಡಿದಿಲ್ವಾ ಬಲಾ ಪ್ರತಿಜ್ಞೆ ಹೇಳ್ಕೊಂಡು ಹಾಕ್ಬೇಕು ಎಂತ ನಾನು ಕೇಳೋದು ಗುದಿಲ್ಲ ಕೇಳ್ತಾನೆ ಮುರೈ ಸ್ವಾತಂತ್ರ್ಯ ಕರ್ತ ಕೇಳ್ತಾನೆ ಬಿಜೆಪಿ ನಾಯಕರ ಕೇಳ್ತಾನೆ ಆರ್ ಎಸ್ ಎಸ್ ನಾಯಕರ ಸಂಘ ಪರಿವಾರ ನಾಯಕರ ಕೇಳ್ತಾನೆ ಯಾರಾದ್ರೂ ಮುಸ್ಲಿಂ ಆಡ್ತಿದ್ದಾರೆ ಇದು ಬೆಂಕಿ ಆಗಿ ಬುದ್ಧಿಗರಲ್ಲಿ ಗೊತ್ತಿರ್ಲಿಲ್ಲ ಮುಸ್ಲಿಂ ಆದ್ರೂ ತಪ್ಪೆ ಇದು ಕ್ರಿಶ್ಚಿಯನ್ ಆದ್ರೂ ತಪ್ಪೆ ಹಿಂದೂ ಆದ್ರೂ ತಪ್ಪೆ ಯಾವ ಧರ್ಮದ ಅವ್ರು ಮಾಡಿ ತಪ್ಪೆ ಲವ್ ಪ್ರಕಾರ ಲವ್ ಉಂಟಲ್ಲ ಅದನ್ನು ನಿಲ್ಲಿಸಲಿಕ್ಕೆ ಜಗತ್ತಿನಲ್ಲಿ ಯಾರಿಗೆ ಸಾಧ್ಯ ಇಲ್ಲ ಬಿಡಿ ಅದು ಮನುಷ್ಯ ಮನುಷ್ಯನ ಸಂಬಂಧ ಒಂದು ಅನ್ಯಾಯ ಲವ್ ಮಾಡ್ತೇನೆ ಅಂತ ಹೇಳಿ ಮೋಸ ಮಾಡಿ ಅವಳ ಅತ್ಯಾಚಾರ ಮಾಡಿ ಅದರ ಮದುವೆ ಅಂತ ಹೇಳಿ ಆನಂತರ ಮೋಸ ಮಾಡೋದು ದೋಕ ಮಾಡೋದು ಮಗು ಮಾಡಿ ಮೋಸ ಅಂತ ಹೇಳಿದ್ರಿ ಹಾ ಆಗ್ಲಿ ನಾನ್ ಹೇಳುದು ಒಂದು ಹುಡುಗೇನ ಅಂದವ ನಾನು ಹೇಳುದು ನನ್ನ ಪ್ರಶ್ನೆ ಲವ್ ಅಂತಿದ್ರೆ ಲವ್ ಮಾಡುವ ಮದ್ವೆ ಆಗ್ತಾನೆ ಲವ್ ಒಂದು ಅಟ್ಯಾಚ್ಮೆಂಟ್ ಬೇರೆ ಇರ್ತದೆ ಬಿಟ್ಟಿಗೆ ಬಿಡ್ಲಿಕ್ಕೆ ಆಗುದಿಲ್ಲ ಸೆಕ್ಸಿ ಸೆಕೆಂಡ್ರಿ ಅರ್ಥಾಯ್ತಾ ಏನೋ ಸಣ್ಣ ಪ್ರಾಯ ಆ ಪ್ರಾಯದಲ್ಲಿ ತಪ್ಪಾಗಿರ್ಬೋದು ಚೆನ್ನಾಗಿ ಬಿತ್ತಿತ್ತು ಯಾವಾಗ ಮದುವೆ ಆಗ್ತಿದ್ರೆ ಆದರೆ ಉದ್ದೇಶ ಎಂತದ್ದು ಹುಡುಗನ ಹಾಲ್ ಮಾಡುವಂತದ್ದು ಅವಳ ಜೀವನ ಹಾಲ್ ಮಾಡುವಂತದ್ದು ಇದಕ್ಕೆ ಒಂದು ಮಾತಾಡೋದಿಲ್ಲ ಯಾವ ಉಪ್ಪ ಇಲ್ಲಾದ್ರೆ ಎಂತ ಗೋಲಾಟೆ ಎಂತ ಬೊಬ್ಬೆ ಎಂತ ಪ್ರತಿಭಟನೆ ಎಂತ ಪುತ್ತಿಲೆ ಅಡಿಗೆ ಬುದ್ಧದ್ ಮಾರ್ರೆ ಆ ಬುರ್ಲಿ ಹಾಕೋದ್ರೆ ಯಾರು ಇಲ್ಲ ಬೇರೆಲ್ಲೆಲ್ಲ ಆರ್ ಎಸ್ ಎಸ್ ಬಂದು ವಿಶ್ವವಿದ್ಯ ಪರಿಷತ್ ಅಂತಲ್ಲಾಟೆ ಮಾಡುವ ಹೇಳಿದ್ದಾರೆ ಅವರು ಅದು ನೀವು ನೀವು ಬೇಪರಲ್ಲಿ ಬೆಳೆಸಿ ಮಾತಾಡಿಲ್ಲ ಹೇಳಿ ನಾನು ಅವರ ಪರವಾಗಿ ಬಂದದಲ್ಲ ನಾನು ವ್ಯಕ್ತಿಗವಾಗಿ ಬಂದದ್ದು ನೀ ಯಾರಾದ್ರೂ ಅಗ್ರ ಟೀಕೆ ಮಾಡಿ ನನ್ಗೆ ಏನಿಲ್ಲ ಮಾತಾಡಬೇಕು ಯಾರಾದ್ರೂ ಮಾತಾಡ್ಬೇಕು ನನ್ನ ಆಕ್ಷೇಪ ಇಲ್ಲ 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 ಸರಿ ಇಲ್ಲ ಅವ್ರು ಸರಿ ಅಂತ ಹೇಳುದಲ್ಲ ನಾನು ಪಕ್ಷದ ಪರವಾಗಿ ತೆಕ್ಕಿ ನಾವು ಬಾವನೆ ಬಟ್ಟೆ ಬತ್ತೆ ಮಾಡದೆ ಮೈನರ್ ಮಾಡಿದ್ದಾರೆ ನಮ್ಮ ಬಾಂಬ್ ಅಲ್ಲಿ ಎಲ್ಲಿ ಎಲ್ಲಿ ಮನಲ್ಲಿ ಬಿಡಿ ಪುತ್ತೂರುತ್ತೂರು ಪ್ರ ಸ್ವಾಮಿ ಇದು ದೊಡ್ಡ ಇಶ್ಯೂ ಆಗಿಲ್ಲ ನೀವು ಬೇರೆ ಎಲ್ಲವನ್ನ ದೊಡ್ಡ ರಾಷ್ಟ್ರಲ್ಲಿ ಇಶ್ಯೂ ಮಾಡ್ತೀರಿ ಬೇರೆ ಪ್ರಕರಣವನ್ನ ಜಿಲ್ಲಾ ಇಶ್ಯೂ ಮಾಡ್ತೀರಿ ಮಾತಾಡೋ ಮಾಡ್ತೀರಿ ಹಾಗೆ ಬರ್ತಾರೆ ಇದು ಪುತ್ರೆಯಲ್ಲಿ ಪುತ್ರೆ ಸಿಟಿ ಹೋಳಿಗೆ ಉಂಟು ಇದು ತಾಲೂಕಿ ಕೂಡ ಹೋಗಿಲ್ಲ ಮತ್ತೆ ಮಾತಾಡ್ತಾರೆ ಕಾಂಗ್ರೆಸ್ ಮಾಡ್ತಿದ್ರೆ ಅವನ ಅಪ್ಪ ಅವನ ಅಜ್ಜ ಅವನ ಮನೆ ಅವನ ಎಲ್ಲಿ ಏನಂತ ಚರ್ಚೆ ಆಗ್ತಿದ್ರು ಬಿಜೆಪಿ ಮುಖಂಡ ಅವನ ಮಗನ ಅತ್ಯಾಚಾರ ಅವ ಅತ್ಯಾಚಾರ ಮಾಡಿ ಮೋಸ ಮಾಡಿದ್ರೆ ಶ್ರೀ ಕೃಷ್ಣ ತಂದೆ ತಂಡ ಇಲ್ಲೇ ಇಲ್ಲ ಅವನಿಗೆ ಅಪ್ಪನೇ ಇಲ್ಲ ಮತ್ತೆ ವಾಸ್ತು ತಜ್ಞ

ನೀವಂದ್ರೆ ನೀವನ್ಸಲ್ಲ ಎಲ್ಲರೂ ನಾನೆಲ್ಲ ಸೇರಿಸಿ ಅವರು ಎಲ್ಲಿಯಾದ್ರು ಇದೇ ಪ್ರಕರಣ ನನ್ನ ಮಗ ಹಾಕಿದ್ರೆ ಮೊಹಮ್ಮದ್ ಅಲಿ ಅವ್ವ ಅವ್ ಮಾಜಿ ಪ್ರಧಾನ ಹಾಗೆ ಹೀಗೆ ಅವನ ಮನೆಯಲ್ಲಿ ಹಾಗೆ ಆಗ್ತೀರಾ ಇಲ್ಲ ಈಗ ಅವರ ಸಮಾಜ ರಾಮರ ಹರೀಶ್ ಆಚಾರ್ಯ ಅವರಲ್ಲಿ ಮಾತಾಡ್ತಾರೆ ಸಮಾಜವಾಗಿ ಮಾತಾಡ್ತಾರೆ ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಮುಂದೆ ಯಾರಾದರೂ ನ್ಯಾಯವನ್ನು ಕೇಳಿಕೆ ಬಂದ ನೋಡ ಅದನ್ನ ರದ್ದು ಮಾಡಿಸಿದ ಅಲ್ಲ ನಾನು ನಾನು ಪೊಲೀಸ್ ಅವರ ಹಣ ಮಾತಾಡ್ತಾ ಇಲ್ಲಿ ಸಿಸ್ಟಮ್ ಇಲ್ಲಿ ಸಿಸ್ಟಮ್ ಇದನ್ನು ಗಮನಕ್ಕೆ ಬರಲಿ ಇದು ಈಗ ನಿಮ್ಮ ಮೂಲಕ ಅಲ್ಲಿ ಮುಟ್ಟಬೇಕು ಪೊಲೀಸರ ವೈಫಲ್ಯ ಪಂಚಾಯತಿ ಕಟ್ಟೆ ಅಲ್ಲ ಸಿವಿಲ್ ಮ್ಯಾಟ್ರಿಕ್ ಅಲ್ಲ ಪೊಲೀಸ್ ಇವರ ಕೈ ಆಗಲಿಕ್ಕೆ ಇಲ್ಲ ಕ್ರೈಮ್ ಮೇದ ಕ್ರಿಮಿನಲ್ ಮಾತ್ರ ಬೇರೆಯವರ ಬಂದ್ರೆ ಬೇರೆ ನೀ ನಾಳೆ ನಿಮ್ದೇ ಆದ್ರೆ ಏನಾದ್ರೂ ಪಕ್ಕ ನಿಮ್ಮ ಮನೆ ಕರ್ಕೊಂಡು ಹೋಗ್ತಾರೆ ನಿಮ್ಮಲ್ಲಿ ಮಾಜರ ಮಾಡ್ತಾರೆ ಅಲ್ಲಿ ಸುತ್ತಮುತ್ತಲಿನವ್ರಿಗೆಲ್ಲ ನಾಚಿ ಕೆತ್ತಾರೆ ಎಲ್ಲ ಮಾಡ್ತಾರೆ ಇವ ರಾಜ ಗೆ ಬಂದು ಸಣ್ಣ ಸಭೆ ಪತ್ತೆನ ತಾರೀಕಿಗೆ ಒಂದ್ ಸ್ವಲ್ಪ ಕೂಡ ಪಕ್ಷ ಪಶ್ಚಾತ್ತಾಪ ರೀ ಪಶ್ಚಾತ್ತಾಪ ಬೇಕು ರೀ ನಾವ್ರೆ ಬಿಡಿ ಪುತ್ತರೆ ಇರ್ತಿಲ್ಲ ನಮ್ಮ ಮಾನ ಮುಖ ತೋರಿಸ್ಲಿಕ್ಕೆ ಅಂತೀವಿ ತೋರ್ಸ್ಲಿಕ್ಕೆ ಆಗದೆ ಪಶ್ಚಾತ್ತಾಪ ಬೇಕಲ್ಲ ಅದಕ್ಕೆ ಒಂದನೇ ಆರೋಪಿ ಅಪ್ಪ ಅವ ಸಣ್ಣ ಪ್ರಾಯ ಅವನಿಗೆ ಗೊತ್ತಿಲ್ಲ ಯಾವುದು ಅವ ಪ್ರಾಯ ಅವನಿಗೆ ಗೊತ್ತಿಲ್ಲ ಅವನಿಗೆ ಬುದ್ಧಿಯಲ್ಲಿ ಬೆಳೆಸುವಂತದ್ದು ಆ ಸಂಸ್ಕೃತಿಯಲ್ಲಿ ನಮ್ದು ಸಂಸ್ಕೃತಿ ನಮ್ಮ ಸಂಸ್ಕಾರ ಅಂತ ಹೇಳುವಂತವ್ರು ಮನೆಯಲ್ಲಿ ಸಂಸ್ಕೃತಿ ಇದು ಸಂಸ್ಕೃತಿ ಇದು ಸಂಸ್ಕೃತಿಯ ನಾನು ಅವ್ರು ಮಾತಾಡ್ತಿಲ್ಲ ಮಾತಾಡ್ತಿಲ್ಲ ಯಾರಾದ್ರೂ ನಾನು ಹುಬ್ಬಳ್ಳಿ ಯಾರು ಮಾತಾಡಲಿಲ್ಲ ಅಂದ್ರೆ ಒಬ್ರು ಶಾಸ್ತ್ರ ಅಲ್ಲಿಗೆ ಗೊತ್ತಿಲ್ಲ ಮತ್ತು ಯಾರಿಗೆ ಮುದ್ದು ಶಾಸ್ತ್ರ ಅಂದ್ರೆ ಬಿಜೆ ತಿರ್ಗೊಡ್ತಾರೆ ಯಾರಿಗಾದ್ರೂ ಒಂದು ಇದೆ ಆಸ್ಪತ್ರೆ ಹೋಗ್ತಾರೆ ಎಲ್ಲ ಹೋಗ್ತಾರೆ ಎಲ್ಲ ಕಡೆ ಹೋದಾಗ ಪುತ್ತಿಲ ಇರ್ತಾರೆ ನಾವು ಹೋದಾಗ ಎಲ್ಲಿ ಶತ್ರು ಎಲ್ಲಿ ಹೇಗೆ ಮುಡ್ತಾರೆ ನನಗೆ ಆಶ್ಚರ್ಯ ಅಂತ ನಾನು ಒಂದ್ ಹಾಕಿ ಹೆಚ್ಚ ಬಾರದು ಮರ್ಪರ್ ಬಂದಾಗ ನಾನು ಎದ್ದೇ ಟಪ್ಪು ಅಲ್ಲಿ ಮುಡ್ತಾರೆ ಇಲ್ಲಿ ಎಲ್ಲಿ ಹೆರಿಗೆ ಆಗಿ ಅತ್ಯಾಚಾರ ಆಗಿ ದೋಕಾಗಿ ಎಲ್ಲಾಗಿ ಹೆರಿಗೆ ಪುತ್ತಿಲ ನಾಪತ್ತೆ ನನ್ನ ಸ್ನೇಹಿತರು ಅದು ವಿಷಯ ಬೇರೆ ಸಬ್ಜೆಕ್ಟ್ ಅಲ್ಲಿ ಇಲ್ಲ ಪುತ್ತಿಲ ನಾಪತ್ತೆ ಮುಳಗಿ ಶಾಸಕರ್ಗ ಎಲ್ಲಿ ಎಲ್ಲಿ ಹೋಗಿದಂತ್ರಿ ಇಲ್ಲ ಮನುಷ್ಯ ಯಾರ ಈಗ ಮಾತಾಡುವರು ಈ ಪ್ರತಿಭಟನೆ ಮಾಡುವರು ದೊಂದಿಡ್ಕೊಳ್ಬರು ಆಯ್ತಾ ನೀ ಆಚರಣೆ ಮಾಡಿ ಒಂದೆಲ್ಲ ನಾವು ಮಾಡ್ತಿದ್ವಿ ನಮ್ಮ ಪಕ್ಷ ಯಾರಾದ್ರೂ ಮಾಡ್ತಿದ್ರೆ ಅಥವಾ ಒಂದು ಮುಸ್ಲಿಂ ಮಾಡ್ತಾರೆ ಬಿಡಿ ಬೆಂಕಿ ಎಲ್ಲ ಹಾಕಿ ಏನೋ ಹೋಗಿ ಅಂತ ಹೇಳಿಕೆ ಜಿ ಅದು ಅದು ಮಣ್ಣು ಮಸನ ಪಾಕಿಸ್ತಾನ ಎಲ್ಲ ಬರ್ತಿತ್ತು ಇನ್ನು ಎಲ್ಲಿ ತಿಳ್ಕೊಬೇಕು ಜನರು ತಿಳ್ಕೋಬೇಕು ಬಿ ಅವರು ಸಂಘ ಪರಿವಾರದವರು ಈ ಏನಾರು ಸಂಘಟನೆ ಅವರಿದೆ ಇವರ ಹಣೆ ಬರೋ ಗೊತ್ತಾಯಿದೆ ಅಂತ ಜನರಿಗೆ ಇವರು ನಮ್ಮ ಪರವಾಗಿ ಇಲ್ಲ ರಾಜಕೀಯ ಲಾಭಕ್ಕಾಗಿ ಮಾತ್ರ ಇಶ್ಯೂ ಮಾಡ್ತಾರೆ ಅಂತೇಳಿ ನಾನು ಅವ್ರ ಬಂದು ಪರವಾಗಿ ನಾನು ಅವ್ರಿಗೆ ಸಿಲೆಟು ಕೊಡ್ತೇನೆ ನಾನು ಇನ್ನೂ ಆಗಲಿಲ್ಲ ಇಲ್ಲ ಅದಕ್ಕೆ ಕೂತು ನಾನ್ ಕೆಲಸ ಮಾಡಿದ ಅವ್ರಿಗೆ ಬರೋದು ಬೇಡ ಇದು ಸರಿ ಅಂತ